ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ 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 ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಭಕ್ತರೇ, ಇವತ್ತಿನ ದೇವರ ನುಡಿ ಕರ್ಮಜಂ ಬುದ್ಧಿಯುಕ್ತ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ. ಕರ್ಮಜಂ ಬುದ್ಧಿಯುಕ್ತ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತ ಪದಂ ಗಚ್ಚಂತ್ಯನಾಮಯಂ. ಭಗವಂತನ ನಿರಂತರ ಸೇವಕರಾಗಿ ನಾವು ನಮ್ಮ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಬೇಕು. ಕೃಷ್ಣ ಪ ಪ್ರಜ್ಞೆಯಲ್ಲಿ ಕಾರ್ಯನಿರತ, ಕರ್ಮ ನಿರತ, ಕಾರ್ಯ ಕರ್ಮ ಎರಡು. ಆ ಕಾರ್ಯನಿರತರಾಗುವುದಲ್ಲದೆ ಎಲ್ಲ ಕೆಲಸಗಳನ್ನು ಮಾಡಬೇಕು. ಆಗಲೇ ವಿವರಿಸಿದಂತೆ ಕ ಕೃಷ್ಣ ಪ್ರಜ್ಞೆಯಲ್ಲಿ ಇರುವುದಂದರೆ ಏನು? ಕರ್ಮನಿರತು ಅಂದರೆ ನಮ್ಮ ನಮ್ಮ ದೈನಂದಿನ ಕಾರ್ಯ ಕಾರ್ಯಗಳನ್ನು ಮಾಡಿಕೊಂಡು ಎಲ್ಲ ಒಂದು ಜವಾಬ್ದಾರಿಗಳನ್ನು ಮಾಡಿಕೊ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸಿಕೊಂಡು ದೇವರ ಪೂಜೆಯನ್ನು ಮಾಡಬೇಕು. ಸಂಸಾರಿಗಳು ನಾವು. ಹಾಗಾಗಿ ತುಂಬ ಏನೂ ಬಿಡುವಿಲ್ಲಪ್ಪ, ಏನಾದರೂ ಒಂದು ಇರ್ತದೆ. ಯಾರನ್ನಾದರೂ ಕೇಳಿ, ಅಯ್ಯೋ ಎಷ್ಟು ಕೆಲಸ, ಎಷ್ಟು ಕೆಲಸ, ಅಯ್ಯೋ ರಾಮ, ಅವರಿಗೆ ಜನ್ಮದಲ್ಲಿ ಕೆಲಸ ಒಂದು ಬಿಟ್ಟರೆ ಬೇರೆ ಯಾವ ಕೆಲಸ? ಅದನ್ನೆಲ್ಲ ಸಮಾಧಾನದಲ್ಲಿ ಮಾಡಿದರೆ ಅದು ಕೆಲಸವೇ ಅಲ್ಲ. ಬುದ್ಧಿಯೋಗ ಎಂದರೆ ಏನೆಂದರೆ ದೇವರು ಹೇಳುವುದು ದಿವ್ಯ ಪ್ರೇಮಪೂರ್ವಕ ಸೇವೆ ದೇವರಲ್ಲಿ. ಆ ಸೇವೆಗೆ ಬುದ್ಧಿಯೋಗ ಅಂತಾರೆ. ನಮ್ಮಂಥವರಿಗೆ ಭಕ್ತಿ ಸೇವೆಯೇ ಯೋಗ್ಯವಾದ ಕರ್ಮ ಅಂದರೆ ಜೀವಿಗಳಿಗೆ.
ಯಾರೋ ಒಂದಿಷ್ಟು ಜನ ಮಾತ್ರ ತಮ್ಮ ತಮ್ಮ ಕರ್ಮದ ಫಲವನ್ನು ಬಯಸ್ತಾರೆ. ದೇವರು ಹೇಳ್ತಾರೆ, ಇದರಿಂದ ಕರ್ಮದ ಕರ್ಮ ಫ ಕರ್ಮದ ಫಲ ಇಟ್ಟುಕೊಂಡು ಕರ್ಮವನ್ನು ಮಾಡ್ತಾರಲ್ಲ, ಅವರಿಗೆ ಈ ಒಂದು ಜೀವನದಲ್ಲಿ ಮತ್ತಷ್ಟು ಬಂಧನಕ್ಕೆ ಸಿಲುಕುತ್ತಾರಂತೆ ಅವರು. ಕೃಷ್ಣ ಪ್ರಜ್ಞೆಯಲ್ಲಿ ಮಾಡುವ ಕರ್ಮವಲ್ಲದೆ ಬೇರೆ ಬೇರೆಲ್ಲ ಕರ್ಮವು ಹೇಯವಾದದ್ದು ಹೇಳುತ್ತೇವರು. ಅದರ ಅದು ಯಾಕಂದರೆ ಬೇರೆ ನೀವು ದೇವರ ಸೇವೆ ಒಂದು ಬಿಟ್ಟು ಬೇರೆ ಏನೇ ಮಾಡಿ ಅವುಗಳೆಲ್ಲ ಹುಟ್ಟು ಸಾವುಗಳ ಚಕ್ರಕ್ಕೆ ಬಂಧಿಸುತ್ತದೆ ನಿರಂತರವಾಗಿ. ಅಂದರೆ ನಾವು ಕೆಟ್ಟದೇನೋ ಮಾಡಿದರೆ, ಅದು ಏನೋ ಒಂದು ಬೇಡದಿದ್ದು ಮಾಡಿದರೆ, ಅದು ನಮ್ಮ ಜನ್ಮದ ಹಿಂದ್ ಹಿಂದಿನ ಜನ್ಮದ ಕರ್ಮ ಈ ಜನ್ಮದಲ್ಲಿ ಅಂತಾರಲ್ಲ, ಹಾಗೆ ಬೆನ್ನು ಬಿಡದೆ ಬರ್ತದೆ. ಆದ್ದರಿಂದ ಫಲದ ಕರ್ಮವನ್ನು ಮನುಷ್ಯ ಎಂದೂ ಬಯಸಬಾರದು. ಎಲ್ಲವನ್ನು ದೇವರಿಗೆ ಪ್ರೀತಿಯಾಗಲೆಂದು ಮಾಡಬೇಕು. ಒಳ್ಳೆಯ ಅದೃಷ್ಟದಿಂದಲೋ ಅಥವಾ ಶ್ರ ತಮ್ಮ ತಮ್ಮ ಶ್ರಮದಿಂದಲೋ ಸಂಪಾದ ಸಂಪಾದನೆ ಮಾಡಿದ್ದ ಸಿರಿ ಸ್ವತ್ತುಗಳನ್ನು ಹೇಗೆ ಬಳಸಬೇಕೆಂದು ಕೆಲವರಿಗೆ ಗೊತ್ತಿಲ್ಲ. ಕೆಲವರು ಜಿಪುಣತನ ಮಾಡೋದು ನೋಡಿ, ತುಂಬ ಹಣ ಇರ್ತದೆ ಅವರ ಹತ್ರ, ಅವ್ರಿಗೆ ಏನು ಬೇಕಾದರೂ ಮಾಡೋದು, ಅವರಿಗೆ ಜಿಪುಣತನ ಬರ್ತದೆ. ಎಲ್ಲೋ ನೋಡಿ ಅಂಬಾನಿ ಅಂಥವರು, ಕೆಲವರು ದೊಡ್ಡ ದೊಡ್ಡ ಶ್ರೀಮಂತರ ಹೆಸರು ಕೇಳಿದ್ದೇವಲ್ಲ ನಾವು, ಅವರು ಮಾತ್ರ ಎಂಥ ಸತ್ಕರ್ಮ ಮಾಡ್ತಾರಂದರೆ ಅವರಿಗೆ ಹುಟ್ಟುವಾಗಲೇ ಜ್ಞಾನ ಪ್ರಾಪ್ತಿಯಾಗಿದೆ. ಎಂಥ ಜ್ಞಾನಿಗಳು ಅವರೆಲ್ಲ, ಅಂಥ ಒಂದು ದೇವರ ಭಕ್ತಿ ಅವರಿಗೆ. ಎಲ್ಲರೂ ಹಾಗೆ ಇರುವುದಿಲ್ಲ, ಹಣ ಇದ್ದವರೆಲ್ಲರೂ ಹಾಗೆ ಇರುವುದಿಲ್ಲ. ಒಳ್ಳೆಯವರು, ಶುದ್ಧ ಮನಸ್ಸಿನವರು, ಸು ಕೃಷ್ಣ ಪ್ರಜ್ಞೆಯಲ್ಲಿರುವವರು ತುಂಬ ಜನ ಇದ್ದಾರೆ. ಆಗ ಅವರ ಬದುಕು ಸಾರ್ಥಕವಾಗುತ್ತದೆ. ತನ್ನ ತಾನು ಸಂಪಾದಿಸಿದ ಹಣ ಮತ್ತು ತಾನು ಮಾಡುವ ಕೆಲಸ ಎಲ್ಲ ಕೃಷ್ಣ ಪ್ರಜ್ಞೆಯಲ್ಲಿ ಅರ್ಪಿಸಿಬಿಟ್ಟರೆ, ಆ ದೇವರಲ್ಲಿ ಅರ್ಪಿಸಿಬಿಟ್ಟರೆ ಅವರಿಗೆ ಬದುಕು ಸಾರ್ಥಕ. ಅವರ ಬದುಕು. ಜಿಪುಣರಂತೆ ದುರಾದೃಷ್ಟವಂತರು ಇವರಿಗೆಲ್ಲ ಭಗವಂತನ ಸೇವೆ ಸಿಗುವುದಿಲ್ಲ, ಎಷ್ಟು ಮಾಡಿದರೂ ಸಿಗುವುದಿಲ್ಲ. ಸ್ವಲ್ಪ ಮಾಡ್ತಾರೆ, ಅಲ್ಲಿ ವ್ಯಥೆ ಪಡ್ತಾರೆ, ಅಯ್ಯೋ ದುಡ್ಡು ಖರ್ಚಾಗ್ತದಲ್ಲ ಅಂತ, ಅಲ್ಲಿಗೆ ಹೋಯ್ತದು. ಭಕ್ತಿ ಸೇವೆಯಲ್ಲಿ ನಿರತರಾದವರು ಈ ಜನ್ಮದಲ್ಲಿಯೇ ಸುಕೃತ ಮತ್ತು ದುಷ್ಕೃತ ಪ್ರಕ್ರಿಯೆಗಳನ್ನು ದೂರ ಮಾಡಿಕೊಳ್ಳುತ್ತಾರೆ.
ಆದ್ದರಿಂದ ನಾವೆಲ್ಲರೂ ಯೋಗವನ್ನು ಪಡೆಯಲು ಶ್ರಮಿಸಬೇಕು. ಅದೇ ಕರ್ಮಕೌಶಲ ದೇವರು ಹೇಳುವುದು. ಅವರಿಗೆ ಈ ಜನ್ಮದಲ್ಲಿ ಸುಕೃತ ದುಷ್ಕೃತ ಕ್ರಿಯೆ ಎಲ್ಲದೂ ಆಗಿ ಹೋಗ್ತದೆ ಭಕ್ತಿ ಸೇವೆಯಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿ ಇದ್ದವರಿಗೆ. ಆದ್ದರಿಂದ ಅಂಥ ಕೃಷ್ಣ ಪ್ರಜ್ಞೆ ಯೋಗವನ್ನು ನಾವು ಹಿಡಿಬೇಕು. ಹೀಗೆ ಭಕ್ತಿ ಸೇವೆಯಲ್ಲಿ ನಿರತರಾಗಿ ಮಹರ್ಷಿಗಳು, ಭಕ್ತರು, ಕೆಲವು ಒಳ್ಳೆಯ ಕೃಷ್ಣ ಪ್ರಜ್ಞೆಯಲ್ಲಿ ಭಕ್ತರು ಏನಾಗ್ತಾರೆ ಗೊತ್ತುಂಟ? ಕರ್ಮಫಲದಿಂದ ಮುಕ್ತರಾಗುತ್ತಾರೆ. ಅವರು ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆಯನ್ನೂ ಹೊಂದುತ್ತಾರೆ. ಎಲ್ಲ ದುಃಖಗಳನ್ನು ಮೀರಿದ ಭಗವದ್ಧಾಮಕ್ಕೆ ಮರಳಿ. ಭಗವದ್ಧಾಮ, ಕೃಷ್ಣ ಪ್ರಜ್ಞೆ ಗೊತ್ತಲ್ಲ ನಿಮಗೆ ಹೇಳೋದು? ದೇವರ ಸಾಮೀಪ್ಯ, ದೈವ ಸಾಮೀಪ್ಯದಲ್ಲಿ ಅದೆಲ್ಲ ಮರೀತಾರವರು. ಹಾಗೆ ಮುಕ್ತರಾದ ಜೀವಿಗಳು ಈ ಭೂಮಿದ ಭೂಮಿಯ ಜೀವನ, ಭೂಮ ಭೂಮಂಡಲದ ಜೀವನ ಇದೆಯಲ್ಲ, ದುಃಖ ದುಃಖದಿಂದ ತುಂಬಿದ್ದು, ಐಹಿಕ ದುಃಖಗಳಿಂದ ತುಂಬಿದಲ್ಲದ ಜಾಗಕ್ಕೆ ಅವರು ಹೋಗ್ತಾರೆ. ಅಲ್ಲಿ ಯಾವ ದುಃಖವೂ ಇಲ್ಲ, ಪರಂಧಾಮ, ಅಲ್ಲಿ ಅವರು ಸೇರ್ತಾರೆ. ಹಾಗೆ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಅಯ್ಯೋ ಹೇಗಪ್ಪ ಮಾಡೋದು ನೋಡಿ, ಎಷ್ಟೋ ಜನ ಆ ರಂಗೋಲಿ ಹಾಕಿ, ಈ ಪೂಜೆ ಮಾಡಿ, ಆ ವ್ರತ ಮಾಡಿ, ಈ ವ್ರತ ಮಾಡಿ ಅಂತ ಹೇಳ್ತಾರಲ್ಲ. ನೀವು ಯಾವುದೂ ಮಾಡೋದು ಬೇಡಪ್ಪ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ರಾಮ ನಾಮ ಜಪವನ್ನು ಮಾಡಿ. ಎರಡೇ ನಿಮಿಷ ದೇವನಲ್ಲಿ, ಆ ದೇವರಲ್ಲಿ ಮನಸ್ಸು ನಿಲ್ಲಿಸಿ. ಆಗ ನೋಡಿ ನಾನು ಹೇಳಿದ್ದು ಹೌದಾ ಅಲ್ಲವಾ ಅಂತ. ಭಗವಂತನು ಸಮಸ್ತ ವಿಶ್ವ ವಿಶ್ವಕ್ಕೆ ಆಶ್ರಯನು, ಮುಕುಂದ ಅಥವಾ ಮುಕ್ತಿದಾತ ಎಂದು ಪ್ರಸಿದ್ಧನಾಗಿದ್ದಾನೆ. ಇಂತಹ ಭಗವಂತನ ಕಮಲಚರಣಗಳ ದೋಣಿಯನ್ನು ಸ್ವೀಕರಿಸಿದವನಿಗೆ ಭವಸಾಗರವು ಗೋವಿನ ಕರುವಿನ ಹೆಜ್ಜೆ ಗುರುತಿನಲ್ಲಿ ನಿಂತಿರುವ ನೀರಿನಂತೆ. ಅವನ ಗುರಿಯು ಹೆಜ್ಜೆ ಹೆಜ್ಜೆಗೂ ಅಪಾಯವಿರುವ ಸ್ಥಳವಲ್ಲ. ಅವನ ಗುರಿ ಐಹಿಕ ಸಂಕಟಗಳಿಲ್ಲದ ಸ್ಥಳವಾದ ವೈಕುಂಠ. ನೋಡಿ ಎಷ್ಟು ಚೆನ್ನಾಗಿದೆ ದೇವರೇ, ಭಗವಂತನ ಕಮಲ ಚರಣಗಳ ದೋಣಿಯಂತೆ. ನೋಡಿ ಅಲ್ಲಿ ಮೇಲೆ ಕಾಣ್ತದಲ್ಲ ಕಮಲ ಚರಣಗಳು. ಆ ಒಂದು ಭಜನೆ ಉಂಟು. ಮರೆಯಬೇಡ ಮನವೇ ನೀನು ಹರಿಯ ಚರಣವಾ, ಅರುಣ ಕಿರಣ ಕಮಲರೇಣು ಹರಿಯ ಚರಣವ, ನೋಡಿ, ಹಾಗೇ ಇದೆ ಹರಿಯ ಚರಣ ಅಂದರೆ ಅಷ್ಟೊಂದು ಶಾಂತಿಯ ಸ್ಥಳ ಅದು. ಆದ್ದರಿಂದ ಗೋವಿನ ಕರುವಿನ ಹೆಜ್ಜೆ ಗುರುತು ಅಂತೆ ನಿಂತಿರುವ ನೀರಿನಲ್ಲಿ, ಅಂದರೆ ಪುಟ್ಟ ಪುಟ್ಟ ಹೆಜ್ಜೆ, ಅಲ್ಲಿ ನೀವು ಹೋದರೆ ಹೆಜ್ಜೆಗೆಜ್ಜೆ ಅಪಾಯವಿರುವುದಿಲ್ಲ. ಆ ಗುರಿ ಸಂಕಟಗಳಿಲ್ಲದ ಸ್ಥಳವಾದ ವೈಕುಂಠ. ಯಾವುದು? ಪುನಃ ಪುನಃ ಹೇಳ್ತೇನೆ, ಕೃಷ್ಣ ಪ್ರಜ್ಞೆ, ದೈವೀ ಸಾಮೀಪ್ಯ ದಿನಾಲು ಮಾಡಿ. ಅಜ್ಞಾನದಿಂದಾಗಿ ಐ ಈ ಐಹಿಕ ಜಗತ್ತು ಹೆಜ್ಜೆ ಹೆಜ್ಜೆಗೂ ಅಪಾಯಗಳ ದುಃಖದ ಸ್ಥಳ ಎಂದು ಮನುಷ್ಯನಿಗೆ ತಿಳಿಯುವುದಿಲ್ಲ. ಈ ಇಹದ ಜಗತ್ತಿದೆ, ಈ ಪ್ರಪಂಚ ಅಜ್ಞಾನದಿಂದ ತುಂಬ ಹೆಜ್ಜೆ ಹೆಜ್ಜೆಗೂ ಅಪಾಯ. ನೋಡಿ, ನಾನು ಹೇಳಿದ್ದು ಸುಳ್ಳಾದರೆ ನಿಮಗೆ ಗೊತ್ತಾಗ್ತದೆ, ಅದು ಮನುಷ್ಯನಿಗೆ ತಿಳಿದಿಲ್ಲ. ಏನು ಮಾಡೋದು? ಅದಕ್ಕೆ ಮುನ್ನ ಮಂದಮತಿಗಳು ಫಲಾಕಾಂಕ್ಷೆ ಇರುವ ಕರ್ಮಗಳ ಮೂಲಕ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಾರಂತೆ. ಅಜ್ಞಾನದಿಂದಾಗಿ ಮಂದಮತಿಗಳು ಅಂದರೆ ನಾವೇ ಇಲ್ಲ, ಫಲಾಕಾಂಕ್ಷೆ ಇರುವ ಕರ್ಮಗಳ ಮೂಲಕ ಹಾಗೆ ಮಾಡಿದರೆ ಹಾಗಾಗ್ತದೆ, ಈ ಪೂಜೆ ಮಾಡಿದರೆ ಹೀಗಾಗ್ತದೆ, ನಾನು ಹೇಳಿದ್ದೇನಲ್ಲ ಅದೇ ರಿಪೀಟ್ ರಿಪೀಟ್ ರಿಪೀಟ್. ಆದ್ದರಿಂದ ಕೃಷ್ಣ ಪ್ರಜ್ಞೆ ಹತ್ತಿರ ಹತ್ತಿರ ಹೋಗ್ತಾ ಇರೋಣ. ನಾನು ಕರ್ಕೊಂಡು ಹೋಗ್ತಾ ಇರ್ತೇನೆ, ನಾನು ಬರ್ತೇನೆ. ನನ್ನ ಹೆಜ್ಜೆಯು ನಿಧಾನವಾಗಿದೆ, ನನ್ನ ಹೆಜ್ಜೆಯಲ್ಲಿಯೂ ದೋಷಗಳಿವೆ. ಪ್ರಣಾಮಗಳು.